ಎಲ್ಲಮ್ಮಗೆ, ಶ್ರೀ ಆಂಗಲ್ ಪರಮೇಶ್ವರಮ್ಮಗೆ, ತಾಯಿ ಕನ್ನಡಮ್ಮಗೆ, ಶ್ರೀ ಆದಿಶಕ್ತಿ ದ್ರೌಪದಮ್ಮ ದೇವಿಗೆ, ಶ್ರೀ ಅಣ್ಣಮ್ಮ ದೇವಿಗೆ.
ಕೋಟೆ ನಗರದಲ್ಲಿ ಎಲ್ಲಾ ವರ್ಗದವರು ಸೇರಿ ಸ- ಮಾಡ್ತಕ್ಕಂಥ ದೊಡ್ಡ ಹಬ್ಬ.
ಹೌದು, ಜವಾಬ್ದಾರಿ ಅಂದ್ರೆ ನಾವು ಒಂದು ಭಾಗಿಯಾಗಿರ್ತೀವಿ, ಒಂದು ತಾಲೂಕಿನವರಾಗಿ ಒಂದು ಭಾಗಿಯಾಗಿರ್ತೀವಿ.
ಜವಾಬ್ದಾರಿ.
ಪ್ರತಿ ವರ್ಷ ನಮ್ಮ ಟೀಮ್ ಶಕ್ತಿ ಅನ್ನೋದು ಏನಿದೆಯೋ ಪ್ರತಿ ವರ್ಷನೂ ನಮ್ಮ ಮಹಾ ಶಕ್ತಿಗಳನ್ನ ನಾವು ಕುಣಿಸಿ ಜನಗಳಿಗೆ ಒಂದು ಸಂದೇಶ ಕೊಡ್ತೀವಿ. ನಮ್ಮ ಹಿಂದುತ್ವ ಆಗಿರ್ಬೋದು, ನಮ್ಮ ಏನೋ ಒಂದು ರಿಲಿಜನ್ ಆಗಿರ್ಬೋದು, ಒಂದು ಕಲ್ಚರ್ ಆಗಿರೋದು ಕಾಪಾಡಬೇಕು, ನಾವು ಉಳಿಸ್ಬೇಕು. ಅದನ್ನ ನಾವೇ ಇವತ್ತಿನ ದಿನ ಹಿಂದೆ ಹಿಂದೆ ಜರುಗಿದ್ರೆ ಮುಂದಿನ ಪೀಳಿಗೆಗಳಿಗೆ ಏನ್ ಜಾತ್ರೆ ಅನ್ನೋದು ಏನಂತ ಗೊತ್ತಿರಲ್ಲ, ದೇವ್ರ ಅನ್ನೋದು ಏನಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಒಂದು ನಿರ್ಧಾರ ಮಾಡಿ ಪ್ರತಿ ವರ್ಷನೂ ಹತ್ತು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನಕ್ಕೆ ಅನುದಾನವನ್ನು ಮಾಡಿ ಮತ್ತೆ ಎಲ್ಲ ದೇವರುಗಳನ್ನು, ಶಕ್ತಿ ದೇವರುಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿ ಜನಗಳಿಗೆ ಒಂದು ಸಂದೇಶ ಕೊಡ್ತೀವಿ. ಬಂದು ಆಶೀರ್ವಾದ ತಗೊಂಬೋದು. ನಮ್ಮ ಹೊಸಕೋಟೆ ಜನಗಳಿಗೆ ಜನಗಳಿಗೆ ಹೊಸಕೋಟೆ ತಾಲೂಕಿನವ್ರಿಗೆ, ಕರ್ನಾಟಕ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಾನೊಂದು ಎರಡು ಮಾತು.
ನಮ್ಮ ಶಕ್ತಿ ಟೀಮಿಂದ ವಂದನೆಗಳನ್ನು ಅರ್ಪಿಸ್ತಾ, ಇವತ್ತಿನ ದಿವಸ ಜರುಗ್ತಾ ಇರೋದು ಅನಾದಿ ಕಾಲದಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದ ಜರ್ಕೊಂಬಂದಿರೋದು ಇದು ಅವಿಮುಕ್ತೇಶ್ವರ ಸ್ವಾಮಿ ರಥೋತ್ಸವ, ದ್ರೌಪದಮ್ಮನವರ ಕರಗ ಮಹೋತ್ಸವ. ಅನೇಕ ವರ್ಷಗಳಿಂದ ಎಲ್ಲ ಜನ, ಸಮಸ್ತ ಜನರು, ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್ ಅಂತ ಯಾವುದು ಭೇದ ಭಾವ ಇಲ್ಲದೆ ಎಲ್ಲರೂ ಸೇರಿ ಒಟ್ಟಿಗೆ ನಡ್ಸ್ಕೊಂಬಂದಿದ್ವಿ. ಯಾವುದೇ ರಾಜಕೀಯ ಒತ್ತಡಗಳಿರೋದಿಲ್ಲ ಇಲ್ಲಿ. ಎಲ್ಲರೂ ನಾವು ನಮ್ಮ ಮನೆ ಹಬ್ಬದ ಥರ ಇದು, ನಾವು ಮನೆಯಲ್ಲಿ ಏನು ಆಚರಣೆ ಮಾಡ್ತಿರೋ ಅದೇ ಥರ ಈ ಸಮಸ್ತ ಜನರು ಸೇರಿ ನಾವು ಆಚರಣೆ ಮಾಡ್ಕೊಂಬತ್ತಾ ಇದ್ವಿ. ಅನ್ನದಾನ ಮತ್ತು ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಜನಕ್ಕೆ, ನಮ್ಮ ತಾಲೂಕಲ್ಲಿರೋ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೊಂದು ನಮ್ಮ ಉದ್ದೇಶ ನಮಗೆ.
ಜನಗಳಿಗೆ ಒಳ್ಳೇದಾಗಬೇಕು ಅಂತ ನಾವು ಮಾಡೋದು, ಎಲ್ಲ ಸಮಸ್ತ ಹಿಂದೂಗಳಿಗೆ ಒಳ್ಳೇದಾಗಬೇಕು. ಅದರಲ್ಲೂ ಎಲ್ಲ ಜನಾಂಗದ್ದು ಸೇರಿ ನಾವು ಮಾಡೋದು. ಯಾರೇ ಮನೆ ಕುಟುಂಬಕ್ಕೋಸ್ಕರ ಮಾಡ್ತಾ ಇಲ್ಲ ಈ ಫಂಕ್ಷನ್ಗಳು. ಈ ಜಾತ್ರೆ ಹೂವು, ಈ ಜಾತ್ರೆ ಏನಂದರೆ ಎಲ್ಲರೂ ಸೇರಿ ಮಾಡಬೇಕು ಅಂತ ಇರೋದು. ನಾನೊಂದೇ ಮಾಡಬೇಕು ಅಂದರೆ ನನ್ನ ಮನೆ ಒಂದೇ ಮಾಡಬೇಕಾಗುತ್ತೆ. ಇದು ಆ ಥರ ಆಗಲ್ಲ, ಊರೆಲ್ಲ ಸೇರಿದ್ರೆ ಜಾತ್ರೆ ಆಗೋದು. ಅದಕ್ಕೆ ಎಲ್ಲರನ್ನೂ ಸೇರಿ ಜಾತ್ರೆ ಮಾಡಬೇಕು. ಒಂದು ದೇವರಿಗೆ ವರ್ಷಕ್ಕೊಂದ್ಕಿತ ಮೆರವಣಿಗೆ ತಗೊಂಬರ್ಬೇಕು, ವರ್ಷಕ್ಕೊಂದ್ಕಿತ ಅವ್ರಿಗೂ ಒಂದು ಊರನ್ನು ತೋರಿಸೋ ಸಂಪ್ರದಾಯ ನಮ್ಮದ್ರಲ್ಲಿ ಇಟ್ಕೊಂಡಿರ್ತೀವಿ. ಅದನ್ನ ನಾವು ತೋರಿಸ್ಕೊಡ್ಬೇಕು. ಅವರು ಬರ್ತಾರೆ ಅನ್ನೋ ಒಂದು ಲೆಕ್ಕ ನಮಗಿದೆ ಅನ್ನೋದು ನಮಗೆ. ಮಳೆ ಬೆಳೆ ಆಗಬೇಕು, ರೈತರು ಚೆನ್ನಾಗಿರಬೇಕು, ಎಲ್ಲ ಕರ್ನಾಟಕ ಜನಗಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಇಲ್ಲ ಅಂದರೆ ಯಾರು ಚೆನ್ನಾಗಿರಲ್ಲ, ನಾವು ಊಟ ಇರಲ್ಲ, ಉಪವಾಸ ಇರಬೇಕು. ಊರಲ್ಲಿ ಬರ ಬರುತ್ತೆ. ನಾಳೆ ದಿನ ಏನು ಮಾಡ್ತಾ ಇದ್ದೀವಿ ಅಂದರೆ ಸುಮ್ಮನೆ ಕೂತಿರ್ಬೇಕಾಗುತ್ತೆ ಅಷ್ಟೇ ಊರಲ್ಲಿ.
ಕಳೆದ ವರ್ಷ ಬರ ಇತ್ತು, ಈ ಸಲ ಒಳ್ಳೆ ಮಳೆ ಬೆಳೆ ಆಗಿದೆನಾ?
ಈ ವರ್ಷ ಮಳೆ ಬೆಳೆ ಕೊಳ್ಳಿ ಅನ್ನೋದು ನಮ್ಗೆ ಉದ್ದೇಶ. ನಮ್ಮ ರೈತರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಅವ್ರು ಅನ್ನ ಕೊಟ್ಟರೆ ನಾವು ಅನ್ನದಾನ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಇಷ್ಟರಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.